ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ.
But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ.
ಈ ಎರಡೂ ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ. ಇರಾನ್ ನಡುವೆ ಯುದ್ಧ ಕಣ ಇನ್ನಷ್ಟು ಕಾವೇರಿದೆ. ಶಿಯಾ ಸ್ಥಾನದ ನಿರ್ನಾಮಕ್ಕೆ ನೇತನ್ಯಾಹು ಪಣ ತೊಟ್ಟಿರ್ತಕ್ಕಂಥದ್ದು. ಎರಡು ದೇಶಗಳ ರೋಷಾಗ್ನಿಗೆ ಇಡೀ ವಿಶ್ವ ತಲ್ಲಣಗೊಂಡಿದೆ. ಈ ಎರಡು ದೇಶಗಳ ನಡುವಿನ ಯುದ್ಧ ವಿಶ್ವದ ಮೇಲೂ ಸಾಕಷ್ಟು ಪರಿಣಾಮ ಬೀರೋದ್ರಿಂದ, ಜೊತೆಗೆ ಅಣ್ವಸ್ತ್ರ ಬಳಕೆಯ ಭಯ ಸತತವಾಗಿ ಇರೋದ್ರಿಂದ ಈ ಯುದ್ಧ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಬೇಕಾ ಇದು ಅನ್ನುವಂಥ ಪ್ರಶ್ನೆ ಇದೀಗ ಜಾಗತಿಕ ನಾಯಕರಲ್ಲಿ ಕೂಡ ಮೂಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಇದು ನಿಲ್ಲತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳನ್ನ ಕೆಲವು ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ. But Israel enough is enough ಅನ್ನುವಂಥ ಒಂದು ಪರಿಸ್ಥಿತಿನಲ್ಲಿದೆ. ಇಡೀ ಇರಾನ್ ಅನ್ನ ನಿರ್ನಾಮ ಮಾಡಿ ಬಿಸಾಕ್ತೀವಿ ಅನ್ನುವಂಥ ಒಂದು ಆರ್ಭಟ ಇಸ್ರೇಲ್ನಲ್ಲಿ ಕಂಡು ಬರ್ತಾ ಇದೆ.